ಸಾಗರದ ಹತ್ರ ಉಮಾಮಹೇಶ್ವರಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಕೆತ್ತನೆ ಎಲ್ಲ ಹೇಗಿದೆ ನೋಡಿ, ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ. ಇಲ್ಲ ಕಂಬಗಳು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಸುಂದರ ಗೋಪುರಗಳು, ಕಲಾತ್ಮಕ. ವಿವಿಧ ರೀತಿಯ ಕಲಾತ್ಮಕ ಚಿತ್ರಗಳನ್ನು ಕೆತ್ತಿದ್ದಾರೆ. ತುಂಬ ಅದ್ಭುತವಾಗಿದೆ, ನೋಡ್ಬೋದು. ತುಂಬ ಚೆನ್ನಾಗಿದೆ. ಜೋಗ್ ಫಾಲ್ಸಿಗೆ ಹೋಗೋ ಅಂಥವ್ರು ಬಂದಿಲ್ಲಿ ನೋಡಿ ಆನಂದವನ್ನು ಪಡಿಬೋದು. ತುಂಬ ಚೆನ್ನಾಗಿದೆ, ಬರ್ಬೋದು. ಮೇನ್ ರೋಡಿಂದ ಒಳಗಡೆ ಬರುತ್ತೆ, ಬೋರ್ಡ್ ಹಾಕಿದ್ದಾರೆ.